ಮೊನ್ನೆಯಿಂದ ಮಹೇಶಣ್ಣನಿಗೆ ಮತ್ತು ಕುಸುಮಕ್ಕನಿಗೆ ಎರಡು ಪತ್ರ ಬಂದಿದೆ. ಮಹೇಶಣ್ಣನಿಗೆ ಪತ್ರ ಬಂದಿದೆ. ಇವರಿಗೆ ಬೇರೇನು ಮಾಡ್ಲಿಕ್ಕೆ ಇಲ್ಲ. ಯಾರ್ಯಾರನ್ನು ಕುತಂತ್ರಿಗಳನ್ನು ಕಳಿಸ್ತಾ ಇದ್ದಾರೆ. ಪತ್ರ ಬಂದಿದೆ, ಅದರಲ್ಲಿ ಬರ್ದಿದ್ದಾರೆ, ನಿಮ್ಮನ್ನು ಹೋರಾಟಗಾರರನ್ನು ಸ್ಲೋ ಪಾಯ್ಸನ್ ಆಗಿ ಕೊಲ್ಲಿಕ್ಕೆ ರೆಡಿ ಮಾಡಿದ್ದಾರೆ, ನಿಮ್ಮ ಬಾವಿಗಳಲ್ಲಿ ಸ್ಲೋ ಪಾಯ್ಸನ್ ಆಗ್ತಾ ಇದ್ದಾರೆ, ರಾಸಾಯನಿಕ ವಸ್ತು ಹಾಕ್ತಾ ಇದ್ದಾರೆ, ನಿಮ್ಮ ಆಹಾರದಲ್ಲಿ ಹಾಕ್ತಾ ಇದ್ದಾರೆ. ಈಗಾಗಲೇ 10 ವರ್ಷದಲ್ಲೇ ನೀವು ಸ್ಲೋ ಪಾಯ್ಸನ್ ಇಂದ ನೀವು ಸಾಯ್ತೀರಿ, ಹಾಗಾದ್ರೆ ಯಾರು ನೀರು ಕೊಟ್ಟರು ನೀವು ಕುಡಿಬಾರ್ದು ಅಂತ ಹೇಳ್ತಾ ಇದ್ದಾರೆ. ಆ ಪತ್ರದಲ್ಲಿ ಒಂದು ಉಲ್ಲೇಖ ಮಾಡಿದ್ದಾರೆ. ಈಗಲೇ ಕುಸುಮಕ್ಕನ ಗಂಡನಿಗೆ ಆಹಾರದಲ್ಲಿ ನಾವು ಹಾಕಿ ಕೊಟ್ಟಿದ್ದಾರೆ ಅವರಿಗೆ. ಪ್ರಸನ್ನ ರವಿಯ ಬಾವಿಯಲ್ಲಿ ಮತ್ತು ಆಹಾರದಲ್ಲಿ ಈ ಒಂದು ಸ್ಲೋ ಪಾಯ್ಸನ್ ಹಾಕಿ ಕೊಟ್ಟಿದ್ದೇವೆ, 10 ವರ್ಷದಲ್ಲಿ ಅವ್ರು ಹೋಗ್ತಾರಂತ. ನಾನು ಯಾವನು ಕಳಿಸಿದಾನೆ ಗೊತ್ತಿಲ್ಲ, ಇದೆಲ್ಲ ಇವರದೇ ಕೂತಂದ್ರೆ. ಯಾಕೆಂದ್ರೆ ಮಹಿಳೆಯಾಗಿ ನನಗೆ ಬೇಕಾದಷ್ಟು ತೇಜೋವಧೆ ಮಾಡಿದ್ರು, ಇದರಿಂದ ಹೊರಗೆ ಬರ್ಲಿಕ್ಕೆ ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಗಂಡಸರು ಹೋರಾಟಗಾರರಾಗಿ ಬೇಕಾದಷ್ಟು ತೇಜೋವಧೆ ಮಾಡಿದ್ರು, ಯಾರು ಹಿಂಜರಿಲಿಲ್ಲ. ಈಗ ಒಂದು ರಾಸಾಯನಿಕ ವಿಷದು ಕತೆ ಮಾತಾಡ್ತಾ ಇದ್ದಾರೆ. ನಾನು ಈ ವೇದಿಕೆಯ ಮೇಲೆ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ, prasanna ravi ನಗರ ಪಾಲಿಕೆಯಲ್ಲಿ ಜೀವನ ಮಾಡುವವಳು. ಪ್ರಸನ್ನ ರವಿಯ ಮನೆಯಲ್ಲಿ ಇದುವರೆಗೆ ಬಾವಿ ಇಲ್ಲ. ಒಂದು ವೇಳೆ ನೀವು ಹಾಕಿದ್ರೆ ನನಗೆ ಬರುದು ತುಂಬೆ ಡ್ಯಾಮಿನಿಂದ. ಆ ತುಂಬೆ ಡ್ಯಾಮಿಗೆ ಹಾಕಿದ್ರೆ ಆ ರಾಸಾಯನಿಕ ವಸ್ತು, ನಾನು ಒಬ್ಬಳಲ್ಲ, ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲರೂ ವಿಷ ಕುಡ್ದು, ರಾಸಾಯನಿಕ ವಿಷ ಕುಡ್ದು ಸ್ಲೋ ಪಾಯ್ಸನ್ ಅಲ್ಲಿ ಹೋಗ್ಬೇಕಾಗ್ತದೆ. ನನ್ನ ಮನೆಯಲ್ಲಿ ಬಾವಿ ಇಲ್ಲ, ನಳ್ಳಿಂದ ನೀರು ಬರ್ತದೆ. ನೀವು ಯಾವ ರಾಸಾಯನಿಕ ವಸ್ತು ಹಾಕಿದ್ರು, ಸ್ಲೋ ಪಾಯ್ಸನ್ ಹಾಕಿದ್ರು, 10 ವರ್ಷ ಟೈಮ್ ಉಂಟು ನಮ್ಗೆ. 10 ವರ್ಷ ಯಾಕೆ, ಒಂದು ವರ್ಷದಲ್ಲಿ, ಒಂದು ವೇಳೆ ನಾನು 10 ವರ್ಷದಲ್ಲಿ ಸಾಯುವ ಮೊದಲು ನಿಮ್ಮದಂತೂ ಅಂತ್ಯ ಖಂಡಿತ ನಾವು ಕಾಣಿಸ್ತೇವೆ. ಯಾಕೆಂದ್ರೆ ಈ ರೀತಿ ನೀವು ಈ ರೀತಿ ಕುಡಿಯುವ ನೀರಿಗೆ ವಿಷ ಹಾಕಿದ್ದೇವೆ, ಬಾವಿಗೆ ವಿಷ ಹಾಕಿದ್ದೇವೆ ಅಂತ ನೀವು ಪತ್ರ ಕಳಿಸುದಾದ್ರೆ ನಾವಂತೂ ಇನ್ನು ಹೆದರುವವರಿಲ್ಲ. ಹಾಗಾಗಿ ಇದನ್ನು ಯಾರು ನಿಮ್ಮ ದೊಣ್ಣೆ ನಾಯಕ ಮಾಡಿಸಿದಾನ ಅವನ ಹತ್ರ ಹೇಳಿ ನನ್ನ ಮನೆಯಲ್ಲಿ ಬಾವಿ ಇಲ್ಲ ಅಂತ ಹೇಳಿ. ಇನ್ನೊಬ್ಬ ಕುಡುಕ ಒಬ್ಬ ಪತ್ರಕರ್ತ, ಎಲ್ಲರದು ನಿಂತಿದೆ. ಇನ್ನು ನಾನು ಅವರ ಹೆಸರು ಹೇಳಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಎಲ್ಲರೂ ಇವರು ಆಗ ಹೇಳಿದಾಗೆ ಆ ಕದ್ರಿ ಮಂಜುನಾಥ ಕೆಲವರಿಗೆ ಹುಚ್ಚು ಕಟ್ಟಿಸಿದ್ದಾನೆ. ಒಬ್ಬ ಈಗ ಕುಡುಕ ಪತ್ರಕರ್ತ ಇದ್ದಾನೆ, ಅವನದು ಸಹ ಹೆಸರೆತ್ತುದಿಲ್ಲ. ರಾತ್ರಿ ಇವನು ದೇವತ್ತು ಒಂದು ನೇರ ಮಾತು ಅಂತ ಒಂದು ನೈಟ್ ಶೋ. ಯಾಕೆಂದ್ರೆ ನೈಟ್ ಅಲ್ಲಿ 90 ಎಂತ ಹೇಳ್ತಾರಲ್ಲ, 90 60 90 ಆಗುವಾಗ ಮಾತ್ರ ಅವನಿಗೆ ಕತೆಗಳು ಬರುದು. ರಾತ್ರಿ ಇವನದ್ದು ಶೋ ನೇರ ಮಾತು ಹಾಕಿ ಮರು ದಿವಸ ಯೂಟ್ಯೂಬ್ ಅಲ್ಲಿ ಬಿಡುದು. ಇವನಿಗೆ ಏನಂತಲೇ ಗೊತ್ತಿಲ್ಲ. ಇವ ಒಂದು ಪತ್ರಕರ್ತರ ಅಂತ ಹೇಳ್ತಾನೆ. ನಾಚಿಕೆ ಆಗ್ತಾ ಉಂಟು. ನಾನು ಮಂಗಳೂರಿನವನೇ, ಕಾಪಿಕಾಡಲ್ಲಿ ಇರುವುದು. ಆ KSRTCಯ ಮುಂದೆ ಸಂಜೆ ಅಲಿತಾ ಇರ್ತಾನೆ ಕುಡ್ಕೊಂಡು. ಇವನೊಬ್ಬ ಪತ್ರಕರ್ತ ಬಾಯಿಗೆ ಬಂದದ್ದು ಮಾತಾಡ್ತಾ ಇದ್ದಾನೆ. ನಾನು ಅವನಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ನಮ್ಮ ವೇದಿಕೆಯಲ್ಲಿರುವ ತಮ್ಮಣ್ಣ ಶೆಟ್ರಿಗೆ 35 ಲಕ್ಷದ ಆಫರ್ ಬಂದಿತ್ತು ಮೊದಲು, ಮೊನ್ನೆ ಹೇಳಿದ್ರು ಅವರು, ಈ ರೀತಿ ಮಾತಾಡಬಾರ್ದು, ನಮ್ ಪರ ಇರ್ಬೇಕು ಅಂತ. ಈ ಮುಟ್ಟಾಳನಿಗೆ ಇನ್ಸ್ಟಾಲ್ಮೆಂಟ್ ಅಲ್ಲಿ ಕುಡಿಲಿಕ್ಕೆ ಏನೋ ಹಣ ಬರ್ತಾ ಉಂಟು ಕಾಣ್ತದೆ. ಯಾಕೆಂದ್ರೆ ಎಲ್ಲರೂ ನಿಂತಿದ್ದಾರೆ, ಅವರವರಿಗೆ ಕೊಟ್ಟ ಆಫರ್ ಅಲ್ಲಿ ತಾವೇನೆಲ್ಲ ಮಾತಾಡ್ತಾ ಹೋಗ್ತಿದ್ದೇವೆ ಎಲ್ಲ ನಿಲ್ಲಿಸಿದ್ದಾರೆ. ಈ ಒಬ್ಬ ಕುಡುಕ ಈಗ ಇದ್ದಾನೆ, ಇವನಿಗೆ ಪ್ರತಿ ದಿವಸ ಇನ್ಸ್ಟಾಲ್ಮೆಂಟ್ ಅಲ್ಲಿ ಏನೋ ಪೇಮೆಂಟ್ ಹೋಗ್ತಾ ಉಂಟು, ಹಾಗೆ ರಾತ್ರಿ ಎಲ್ಲ ಒದರಿಕೊಂಡು ಕೂತ್ಕೊಳ್ತಿದ್ದಾನೆ. ಆದ್ರೆ ಒಂದಂತೂ ಸತ್ಯ, ಸ್ವಲ್ಪ ದಿವಸದಲ್ಲಿ ನಿನ್ನ ಹೆಸರಿನ ಮುಂದೆ ಬರುವ ಅಂಗಡಿಯನ್ನು ನಾವು ಖಂಡಿತ ಬಾಯಿ ಮುಚ್ಚಿಸ್ತಿದ್ದೇವೆ, ಕಾದು ನೋಡು ಅಂತ ನಾನು ನಿನ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸ್ವಲ್ಪ ದಿವಸದಲ್ಲಿ ನೀನು ಕಾದು ನೋಡು, ನಿನ್ನ ಅಂಗಡಿ ಇನ್ನು ನಾವು ಮುಚ್ಚಿಸ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಷ್ಟು ಹೋರಾಟ ನಾವು ಮಾಡ್ತಿದ್ದೇವೆ, ಇಷ್ಟು ಹೋರಾಟ ನಾವು ಮಾಡ್ತಿದ್ದೇವೆ, ಯಾವುದೇ ಒಬ್ಬ ರಾಜಕಾರಣಿ ಮಾತಾಡ್ತಾ ಇಲ್ಲ. ಭಾರಿ ಬೇಸರದ ಸಂಗತಿ, ಭಾರಿ ಬೇಸರದ ಸಂಗತಿ. ಮೊನ್ನೆ ಎಲ್ಲರೂ ನೋಡಿರ್ಬೋದು, ಮಂಗಳೂರಿನ ಒಂದು ಶಾಲೆ, ಹೆಸರೆತ್ತುತ್ತೇನೆ ನಾನು, ಸೈಂಟ್ ರೊಸಾರಿಯೋ ಶಾಲೆದಲ್ಲಿ ಒಂದು ಎಲ್ಲರೂ ನೋಡಿರ್ಬೋದು, ಒಂದು ಮಕ್ಕಳಿಗೆ ಏನೋ ಒಂದು ಟೀಚರ್ ಮಾತಾಡಿದ್ರು ಅಂತ ಬಂತು. ಅಲ್ಲಿ ಧರ್ಮದ ವಿಷಯ ಬಂತು, ಧರ್ಮದ ಬಗ್ಗೆ ಟೀಚರ್ ಹೇಳಿದ್ರು ಅಂತ ಹೇಳಿದ್ರು. 100ಕ್ಕೆ ನಾನು 100 ಒಪ್ತೇನೆ. ನಾನು ಒಂದು ಹಿಂದೂ ತಾಯಿಯಾಗಿ ಆ ಶಾಲೆಯಲ್ಲಿ ಆ ರೀತಿ ಮಾತಾಡಿದ್ರೆ ಖಂಡಿತ ನಾವು ವಿರೋಧ ಮಾಡಬೇಕು. ಆದ್ರೆ ಮೊನ್ನೆ ಆದ ಘಟನೆ ನೋಡುವಾಗ ನನಗೂ ನೋವು ಅನ್ನಿಸ್ತಾ ಉಂಟು, ನನಗೂ ನೋವು ಅನ್ನಿಸ್ತಾ ಉಂಟು. ನಮ್ಮ ಮಕ್ಕಳಾಗ್ಲಿ, ನಮ್ಮ ಪೋಷಕರಾಗ್ಲಿ, ಶಾಲೆಯಲ್ಲಿ ಯಾವುದೇ ಮಕ್ಕಳಿಗೆ ಅತ್ಯಾಚಾರ ಆದಾಗ ನಾವು ಯಾರು ಧ್ವನಿ ಎತ್ತುವುದಿಲ್ಲ. ಉದಾಹರಣೆಗೆ ಬೆಳ್ತಂಗಡಿಯಲ್ಲಿ ಅಪ್ರಾಪ್ತ ಬಾಲಕಿಯರಿಗೆ 2 ಜನರಿಗೆ ಅತ್ಯಾಚಾರ ಆದಾಗ ಕೊಲೆ ಆದ ಆತ್ಮಹತ್ಯೆ ಮಾಡಿಕೊಂಡಾಗ್ಲೂ ಯಾರೂ ಮಾತಾಡ್ಲಿಲ್ಲ. ಆದ್ರೆ ಈ ವಿಷಯ ಬರುವಾಗ ನಾವು ಪೋಷಕರು ಎದ್ದೇಳ್ತೇವೆ, ಮಕ್ಕಳನ್ನು ನಾವು ಪ್ರಚೋದಿಸ್ತೇವೆ. ಅಲ್ಲೇ ನಮ್ಮ 2 ಶಾಸಕರು ಹೋದ್ರು, ಹೋದದ್ದು ತಪ್ಪು ಹೇಳುದಲ್ಲ. ಆ ಶಾಸಕರು ಆಡಳಿತ ಕಮಿಟಿ ಹತ್ರ ಮಾತಾಡಿ ಅವರೇನು ಅದಕ್ಕೆ ಒಪ್ಪಿಗೆ ಕೊಡದಿದ್ರೆ ಖಂಡಿತ ಆತ ಮಕ್ಕಳೊಟ್ಟಿಗೆ ನಿಲ್ಬೇಕಿತ್ತು. ಆದ್ರೆ ಅವರಲ್ಲಿ ಜೈ ಶ್ರೀರಾಮ್ ಅಂತ ಹೊರಗೆ ಕೂಗಿದ್ರು. ನೋವು ಅನ್ನಿಸ್ತಾ ಉಂಟು. ಯಾವ ಶ್ರೀರಾಮನನ್ನು ನಾವು ಆದರ್ಶ ಪುರುಷ ಅಂತ ಹೇಳ್ತಿದ್ದೇವೆ, ಅದೇ ಶ್ರೀರಾಮನನ್ನು ಇವರು ರಾಜಕೀಯಕ್ಕೆ ಬಳಕೆ ಮಾಡುದಾದ್ರೆ ಶ್ರೀರಾಮನನ್ನು ನಾವು ರಾಜಕೀಯಕ್ಕೆ ಕೊಡ್ಲಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದೇ ಒಂದು ಶಾಸಕರಾಗ್ಲಿ ಸೌಜನ್ಯನ ಪರ ಮಾತಾಡುವಾಗ ನೀವು ಬಾಯಿ ತೆರೆಯದ ನೀವು ರಾಜಕೀಯ ಇವತ್ತು ಚುನಾವಣೆ ಬರುವಾಗ ಈ ರೀತಿ ನಾಟಕ ಆಡುದು ಬೇಡ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ರೀತಿ ನಾಟಕ ಆಡುದು ಬೇಡ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮಂಗಳೂರು SDM ಲಾ ಕಾಲೇಜಲ್ಲಿ ಮಂಗಳೂರು SDM ಲಾ ಕಾಲೇಜಲ್ಲಿ ಒಬ್ಳಿಗೆ ಅತ್ಯಾಚಾರ ಪ್ರಯತ್ನ ಮಾಡುವಾಗ, ಒಬ್ಬ ವಕೀಲ ಪ್ರಯತ್ನ ಮಾಡುವಾಗ ಯಾವುದೇ ABVP ಮಕ್ಕಳನ್ನು ನಮ್ಮೊಟ್ಟಿಗೆ ಕಳಿಸದೆ ಕೂತ ಈ MLAಗಳು ಈಗ ಜೈ ಶ್ರೀರಾಮ್ ಆಗ್ತಾ ಇದ್ದೀರಲ್ಲ, ಯಾಕೆಂದ್ರೆ ಒಬ್ಬ ದೊಡ್ಡ ವಕೀಲ, ಅವನ ಪರ ಹೋದ್ರೆ ಕಷ್ಟ ಆದಿತ್ತು ಅಂತ ಹೇಳಿದ್ರು ಸಹ ನನ್ ಜೊತೆ ನಿಂತದ್ದು ಆಲ್ ಕಾಲೇಜ್ ಸ್ಟೂಡೆಂಟ್ಸ್ ಮಕ್ಕಳು ನಿಂತರು. ಸುಪ್ರೀಂ ಕೋರ್ಟಿಗೆ ಹೋಗಿ ಸಹ ಅವನಿಗೆ ಜಾಮೀನಾಗದೆ ಬಂದು ಜೈಲಲ್ಲಿ ಕೂತಲ್ಲ. ಇದು ಒಂದು ಮಕ್ಕಳು ಮಾಡಿದ ಘಟನೆ. ಹಾಗಾಗಿ ನಾನು ಮಕ್ಕಳಲ್ಲಿ ಹೇಳ್ತಾ ಇದ್ದೇನೆ, ನಿಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸಕ್ಕೆ ಬರುವ ಮಕ್ಕಳಿಗೆ ತೊಂದರೆ ಆದಾಗ ನೀವೆಲ್ಲ ಒಟ್ಟು ಸೇರ್ಬೇಕು. ಇಂಥ ನಾಲಾಯಕ್ ರಾಜಕಾರಣಿಗಳು ಬಂದು ನಿಮ್ಮನ್ನು ಪ್ರಚೋದನೆ ಮಾಡಿ ಈ ರೀತಿ ಮಾಡುವಾಗ ಆ ಒಂದು ಶಿಕ್ಷಣವನ್ನು ನೀವು ದುರ್ಬಳಕೆ ಮಾಡಬಾರ್ದು. ಪೋಷಕರಲ್ಲೂ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ, ದುರ್ಬಳಕೆ ಮಾಡಬಾರ್ದು. ದೊಡ್ಡ ದೊಡ್ಡ ಮಾತಾಡ್ತಾರೆ. ಆಳ್ವಾಸ್ ಕಾಲೇಜಿನಲ್ಲಿ ಕಾವ್ಯ ಪೂಜಾರಿದು ಅತ್ಯಾಚಾರ, ಕಾವ್ಯ ಪೂಜಾರಿದು ಕೊಲೆ ಆಯ್ತು, ಇದುವರೆಗೆ ನ್ಯಾಯ ಸಿಗ್ಲಿಲ್ಲ. ಪಾಪ ಆ ತಂದೆ ತಾಯಿ ಕದ್ರಿದ್ದು ಕಾರ್ಯಕ್ರಮಕ್ಕೆ ಬಂದು ಮುಂದೆ ಕೂತಿದ್ರು, ನಮ್ದು ಬೆಂಬಲ ಉಂಟಂತ. ಯಾವನೋ ಒಬ್ಬ ಮಾತಾಡ್ಲಿಲ್ಲ. ಹಾಗೆ ಏನ್ ಅನ್ನಿಸ್ತು, ನಮ್ಮ ಕಾಲೇಜಿನ ಹೆಸರು ಹಾಳಾಗ್ತದೆ ಅಂತ. ಶಾರದಾ ವಿದ್ಯಾಲಯ ಪುರಾಣಿಕರದು, ಮಂಗಳೂರಿದಲ್ಲ, ಇನ್ನೊಂದು ದೊಡ್ಡ ಶಾಲೆ ಉಂಟು. ಹಾಸ್ಟೆಲ್ ಇಲ್ಲಿದ್ದ ಮಗು ತನ್ನ ತಾಯಿ ಹತ್ರ ಮಾತಾಡ್ಲಿಕ್ಕೆ ಫೋನ್ ಕೊಡ್ಲಿಲ್ಲ ಅಂತ ಬೇಸರದಲ್ಲಿ ಆ ಮಗು ಸುಸೈಡ್ ಮಾಡಿತು. ಆಗನು ಯಾರು ಮಾತಾಡ್ಲಿಲ್ಲ. ಇದೇ MLAಗಳು ಇದ್ರು ಸಹ ಆಗನು ಮಾತಾಡ್ಲಿಲ್ಲ. ಯಾಕೆಂದ್ರೆ ದೊಡ್ಡ ಸಂಸ್ಥೆ ಹೇಳುವಾಗ ನಮ್ಗೆ ಮಾತಾಡ್ಲಿಕ್ಕೆ ಆಗುದಿಲ್ಲಲ್ಲ, ಅವ್ರ ವಿದ್ಯಾರ್ಥಿಗಳಲ್ಲ. ನಾನ್ ನೋವಲ್ಲಿ ಹೇಳ್ತಾ ಇದ್ದೇನೆ, ನಾಚಿಕೆ ಆಗ್ಬೇಕು ಎರಡು ಪಕ್ಷಗಳಿಗೂ. ಮಾನ ಮರ್ಯಾದೆ ಇಲ್ಲದ ಪಕ್ಷಗಳು. ಸದನದಲ್ಲಿ ಮೊನ್ನೆ ಚರ್ಚೆ ಆಗ್ತಾ ಉಂಟು, ಒಬ್ಬ ಭರತ್ ಶೆಟ್ಟಿ MLAಗೆ FIR ಹಾಕಿದಾರಂತೆ, ನಾನ್ ಬೈಲೇಬಲ್ FIR ಹಾಕಿದ್ದಾರೆ. ಅದರ ಬಗ್ಗೆ ಚರ್ಚೆ ಆಗ್ತಾ ಉಂಟು. ಎಲ್ಲರೂ ಸ್ಪೀಕರ್ ಕೂತು ಚರ್ಚೆ ಮಾಡ್ತಾ ಇದ್ದಾರೆ. ನಾನ್ ಬೈಲೇಬಲ್ FIR ಮಾಡಿದ್ರೆ ಅವನು ನೋಡ್ಕೊಳ್ತಾನೆ, MLA ಅವನು ಹೋಗಿದ್ದಾನೆ ನೋಡ್ಕೊಳ್ತಾನೆ. ಎಷ್ಟೋ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಎಷ್ಟೆಷ್ಟೋ ಕೇಸುಗಳನ್ನ ಹಾಕಿ ನಾನ್ ಬೈಲೇಬಲ್ ಸೆಕ್ಷನ್ ಹಾಕಿ ಜೈಲಲ್ಲಿ ಕೂತ್ಕೊಳ್ಳುವಾಗ ನೀವೇನ್ ಮಾಡಿದ್ದೀರಿ ಅಂತ ನಾನು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ನಿಮ್ಗೆ ಒಂದು FIR ಹಾಕುವಾಗ ನಿಮ್ಗೆ ಇಷ್ಟು ನೋವಾಗ್ತದೆ. ಎಷ್ಟೋ ಕಾರ್ಯಕರ್ತರು ಕೇಸ್ ಹಾಕೊಂಡು ಬೀದಿಗೆ ಬಿದ್ದಾಗ ನೀವು MLAಗಳು ಎಲ್ಲಿದ್ದೀರಿ ಅಂತ ನಾನು ಪ್ರಶ್ನೆ ಕೇಳ್ತಿದ್ದೇನೆ. UT Khader speaker ಅವರಲ್ಲಿ ನಾನು ಕೇಳ್ತಾ ಇದ್ದೇನೆ, ಇದು ನಿಮ್ಮ ಸದನದಲ್ಲಿ ಆಗುವಂತಹ ಚರ್ಚೆ ಅಲ್ಲ. ತಾಕತ್ತಿದ್ರೆ ಎರಡು ಪಕ್ಷದವರಲ್ಲಿ ನಾನು ಹೇಳ್ತಾ ಇದ್ದೇನೆ, ತಾಕತ್ತಿದ್ರೆ ನೀವು ಸೌಜನ್ಯನ ಕೇಸ್, ಮಾವುತನ ಕೇಸ್ ಸದನದಲ್ಲಿ ಚರ್ಚೆ ಮಾಡಿ. ಅದನ್ನು ಬಿಟ್ಟು ಯಾವನಿಗೊಬ್ಬ ವೈಯಕ್ತಿಕ FIR ಹಾಕಿದೆ ಹೇಳಿ ನೀವು ಬೊಬ್ಬೆ ಹೊಡ್ಕೊಳ್ಳೋದಲ್ಲ. ಇನ್ನು ನಾನು ಹೇಳ್ತಾ ಇದ್ದೇನೆ, ತಾಕತ್ತಿದ್ರೆ ಪ್ರತಿಯೊಬ್ರು MLAಗಳು ಅಲ್ಲಿ ಕೂತು ಸ್ಪೀಕರ್ UT Khader ಹತ್ರ ನಾನು ವೈಯಕ್ತಿಕ ಹೇಳ್ತಿದ್ದೇನೆ, ಇಂಥ ಎಲ್ಲ ವಿಷಯವನ್ನು ಚರ್ಚೆ ಮಾಡುದು ಬಿಟ್ಟು ಸೌಜನ್ಯನ ಕೇಸ್, ಮಾವುತನ ಕೇಸನ್ನು ಚರ್ಚೆ ಮಾಡಿ ಅವರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನೋಡಿ. ಯಾಕೆಂದ್ರೆ ನೋವಾಗ್ತಾ ಉಂಟು.
ನೋವಾಗ್ತಾ ಉಂಟು. ನಿನ್ನೆ ಸಹ ಸಿಎಂ ಬಂದು ಹೋದ್ರು. ನಾನು ದೊಡ್ಡ ದೊಡ್ಡ ನಾಯಕರಲ್ಲಿ ಭೇಟಿಗೆ ಅವಕಾಶ ಕೇಳಿದೆ, ಆದ್ರೆ ಅವರಿಗೆ ಸಿಎಂ ಬರುವ ಟೈಮೇ ಗೊತ್ತಿಲ್ಲ. ಎಲ್ಲ ನಾಯಕರಿಗೂ ಯಾರಿಗೂ ಟೈಮೇ ಗೊತ್ತಿಲ್ಲ. ಅಕ್ಕ ಎಲ್ಲಿಯ ಫ್ಲೈಟ್ ಅಲ್ಲಿ ಇಲ್ಲಿ ಬರ್ತಾರೆ, ಇಲ್ಲಿಂದ ಹೋಗ್ತಾರಂತೆ. ಒಬ್ಬನಿಗೂ ಪ್ರೋಟೋಕಾಲ್ ಏನಂತ ಗೊತ್ತಿಲ್ಲದಿದ್ರೆ ಇಲ್ಲಿದ್ದು ನಾಲಾಯಕರು ಏನ್ ಮಾಡ್ತಿದ್ದಾರೆ ಅಂತ ನಾನು ಪ್ರಶ್ನೆ ಕೇಳಬೇಕಾಗಿದೆ. ಎಲ್ಲರೂ ನೀವು ಕಾಂಗ್ರೆಸ್ಸಿನ ನಾಯಕರಲ್ಲ. ಒಂದೇ ಒಂದು ಮನವಿ ಕೊಡ್ಲಿಕ್ಕೆ ಬರ್ತೇನೆ ಹೇಳುವಾಗ ನಿಮ್ಗೆ ಸಿಎಂ ಎಲ್ಲಿ ಬರ್ತಾರೆ ಎಲ್ಲಿ ಹೋಗ್ತಾರೆ ಅಂತ ನಿಮ್ಗೆ ಗಮನಕ್ಕೆ ಬರದಿದ್ರೆ ನೀವೇನ್ ಇಲ್ಲಿ ಆಡಳಿತ ಮಾಡ್ತೀರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈವರೆಗೆ ನಾನು ರಕ್ಷಿತ್ ಶಿವರಾಮಿಗೆ ಮಾತಾಡ್ಲಿಲ್ಲ ಒಬ್ಬ ಯುವ ನಾಯಕ ಅಂತ. ರಕ್ಷಿತ್ ಶಿವರಾಮಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ, ಹರೀಶ್ ಪೂಂಜನ ಕ್ಷೇತ್ರದಲ್ಲಿ ನೀನು ಒಬ್ಬ ಜವಾಬ್ದಾರಿಯುತ ಸ್ಥಾನಕ್ಕೆ MLAಗೆ ಓಟಿಗೆ ನಿಂತವ, ಇಷ್ಟಾಗುವ ಸಹ ಒಂದೇ ಒಂದು ನೀನು ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ. ಮೊನ್ನೆ ಒಬ್ಬ ಈಶ್ವರ್ ಖಂಡ್ರೆ ಅಂತ ಬಂದ, ಅವನನ್ನು ಇಟ್ಕೊಂಡು ಹೋದ, ದಣಿಗಳ ಮುಂದೆ ತಂದು ನಿಲ್ಲಿಸಿದ. ಮೊನ್ನೆ ಒಂದು ಸಮಾವೇಶ ಆಯ್ತು, ಜಾರ್ಜ್ ಅನ್ನು ಕರ್ಕೊಂಡು ಹೋಗಿ ಅಲ್ಲಿ ತಂದು ನಿಲ್ಲಿಸಿದೆ. ಅನಿವಾರ್ಯತೆ ನಿನ್ಗೆ ಇರ್ಬೋದು, ಇಲ್ಲ ಹೇಳುದಿಲ್ಲ. ಮಿನಿಸ್ಟರ್ಗಳು ಅಲ್ಲಿ ಹೋಗ್ತೇನೆ ಅಂತ ಹೇಳುವಾಗ ನೀನೊಬ್ಬ ಯುವಕ ಆಗಿ ಹೇಳಬೇಕಿತ್ತು, ಸೌಜನ್ಯನ ಅತ್ಯಾಚಾರ ಕೊಲೆ ಪ್ರಕರಣ, ಇಷ್ಟು ಅತ್ಯಾಚಾರಗಳು ಇಲ್ಲಿ ನಡೆದಿದೆ, ಎಷ್ಟೋ ಭೂ ಕಬಳಿಕೆ ಆಗಿದೆ, ಹಾಗಾಗಿ ನಾವು ಕಾಲಿಡುವ ಮೊದಲು ನಾವು ಆಲೋಚನೆ ಮಾಡಬೇಕು ಅಂತ ನೀನು ಅವರಿಗೆ ಮನವರಿಕೆ ಮಾಡ್ಬೇಕು. ಯಾಕಂದ್ರೆ ಬೆಳ್ತಂಗಡಿಯಲ್ಲಿ ಇರುವವ ನೀನು ರಕ್ಷಿತ್ ಶಿವರಾಮ್. ನೀನು ಏಕಾಏಕಿ ಯಾವನೋ ಮಿನಿಸ್ಟರ್ ಬರುವಾಗ ಅಲ್ಲಿ ಕರ್ಕೊಂಡು ಹೋಗುದಲ್ಲ. ಯಾಕೆಂದ್ರೆ ನೀನು ಆಲೋಚನೆ ಮಾಡ್ಬೇಕು, ಕೇವಲ ವೇದಿಕೆಯಲ್ಲಿ ಮಾತಾಡುದಲ್ಲ. ಒಂದು ಸಲ ಯುವ ನಾಯಕನಾಗಿ ನೀನು ಸೌಜನ್ಯನ ಪರ ಒಂದು ಸ್ಟೇಟ್ಮೆಂಟ್ ಕೊಡು, ಅಲ್ಲಿ ಹಿಡ್ಕೊಂಡು ಇವರನ್ನು ಟೂರಿಗೆ ಹೋದಾಗೆ ಕರ್ಕೊಂಡು ಹೋಗುದಲ್ಲ ಅಂತ ನಾನು ರಕ್ಷಿತ್ ಶಿವರಾಮರಿಗೂ ಈ ವೇದಿಕೆಯಲ್ಲಿ ನಾನು ಎಚ್ಚರಿಕೆ ನೀಡ್ತಾ ಇದ್ದೇನೆ. ಜನರು ನಮ್ಮ ಹತ್ರ ಪ್ರಶ್ನೆ ಕೇಳ್ತಾ ಇದ್ದಾರೆ, ತುಂಬಾ ಜನರ ಹತ್ರ ಕೇಳ್ತಾರೆ, ಅಕ್ಕ ನಮ್ಗೆ ನ್ಯಾಯ ಸಿಗ್ಬಹುದಾ, ನ್ಯಾಯ ಸಿಗ್ಬೋದಾ? ಎಲ್ರಲ್ಲೂ ಸಂಶಯ, ಯಾಕೆ ನ್ಯಾಯ ಸಿಗ್ತದ ಇಲ್ವಾ ಅಂತ ಜನರು ಹೇಳೋ ಪ್ರಶ್ನೆ ಸರಿ. ಯಾಕೆಂದ್ರೆ ನಮ್ಮ ಸಿಸ್ಟಮ್ ಯಾವುದೇ ಸರಿ ಇಲ್ಲ. ಹಾಗಾಗಿ ಎಲ್ಲರ ಮೇಲೆ ವಿಶ್ವಾಸ ಹೋಗಿದೆ, ಕಾರ್ಯಾಂಗವಾಗ್ಲಿ ಶಾಸಕಾಂಗವಾಗ್ಲಿ ಎಲ್ಲರ ಮೇಲೆ ವಿಶ್ವಾಸ ಹೋಗಿದೆ. ಡಿಸೆಂಬರ್ ತಿಂಗಳಲ್ಲಿ SP ಕಚೇರಿಗೆ ಅಕ್ವಿಟಲ್ ಕಮಿಟಿ ರಚನೆ ಆಗ್ಬೇಕಂತ ಒಂದು ಮಹಾನಿರ್ದೇಶಕರು ಪತ್ರ ಕಳಿಸಿದ್ರು. ನಾವು ಭೇಟಿಯಾಗಿ ಮಾತಾಡಿದ್ದೇವೆ. 1.5 ಗಂಟೆ ನಮ್ಮ ಹತ್ರ SP ಚರ್ಚೆ ಮಾಡಿದ್ದಾರೆ. ನಿನ್ನೆ ನನಗೆ ಬೆಳ್ತಂಗಡಿ ಠಾಣೆಯಿಂದ ಪೊಲೀಸರು ಬಂದು ಮನೆಗೆ ಉತ್ತರ ಕೊಟ್ಟರು, ಇದು ನಾವು ನಿವೇದನೆ ಮಾಡಿದ್ದೇವೆ ಪರಿಶೀಲನೆಗೆ ಅಂತ. ನಿವೇದನೆ ಮಾಡ್ಲಿಕ್ಕೆ ಇಷ್ಟು ಸಮಯ ಆಯ್ತು. ಆದ್ರೂ ನಾವು ಎಲ್ಲರೂ ಸೇರಿ IGPಗೆ ಭೇಟಿ ಮಾಡಿದ್ದೇವೆ, 2 IGPಗಳನ್ನು ಭೇಟಿ ಮಾಡಿದ್ದೇವೆ ನಾವು. ಹಾಗೆ ಇಷ್ಟು ಹೋರಾಟ ಮಾಡಿದ್ರು ನಮ್ಗೆ ನ್ಯಾಯ ಸಿಗದಿದ್ರೆ, ಎಲ್ರಿಗೂ ಬೇಸರ ಆಗ್ತಾ ಉಂಟು. 11 ವರ್ಷ ಹೋರಾಟ ಮಾಡಿದ್ರು ಸೌಜನ್ಯನಿಗೆ ನ್ಯಾಯ ಸಿಕ್ಕದಿದ್ರೆ ಮುಂದೊಂದು ದಿನ ನಮ್ಮ ಮನೆ ಮಕ್ಕಳಿಗೆ ಏನಾದ್ರೂ ಆದ್ರೆ ಈ ಒಂದು ಕಾರ್ಯಾಂಗ ಶಾಸಕಾಂಗ ಕೆಲಸ ಮಾಡ್ತದಂತ ಎಲ್ರು ನೋವಲ್ಲಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಓರ್ವ ಹೋರಾಟಗಾರ್ತಿ ತಾಯಿಯಾಗಿ ನನಗೂ ಪೊಲೀಸ್ ಇಲಾಖೆಯಲ್ಲಿ ಗೌರವ ಇದೆ, ಪೊಲೀಸರ ಮೇಲೆ ಗೌರವ ಇದೆ. IGP ಅವರನ್ನು ಭೇಟಿ ಮಾಡಿದ್ದೇವೆ, ಪತ್ರ ಮುಖೇನ ಕೊಟ್ಟಿದ್ದೇವೆ, ನೀವು ಅಕ್ವಿಟಲ್ ಕಮಿಟಿ ಮಾಡ್ತೀರಿ ಅಂತ ನಮ್ಗೆ ಭರವಸೆ ಉಂಟು. ಇನ್ನೊಂದು ಮಾವುತನ ಕೇಸನ್ನು ಕೊಟ್ಟಿದ್ದೇವೆ, ಮಾವುತನ ಮಕ್ಕಳು ಅಲ್ಲಿ ಬಂದು ಕೇಸ್ ಕೊಟ್ಟಿದ್ದಾರೆ. ನಿಮ್ಮ ಮೇಲೆ ನಮ್ಗೆ ಭರವಸೆ ಉಂಟು. ಆದ್ರೆ ಹೋರಾಟಗಾರ್ತಿ ಆಗೋ ಮೊದಲು ನಾನೋರ್ವ ತಾಯಿ, ನಿಮ್ಮ ಇಲಾಖೆಯಲ್ಲಿಯೂ ಬಹಳ ಮಹಿಳಾ ಪೊಲೀಸ್ ಪೇದೆಗಳಿದ್ದಾರೆ, ಮಹಿಳಾ ಪೊಲೀಸ್ ಪೇದೆಗಳಿದ್ದಾರೆ, ನಿಮ್ಮ ಮನೆಯಲ್ಲೂ ಮಕ್ಕಳಿದ್ದಾರೆ, ನಿಮ್ಮ ಮನೆಯಲ್ಲೂ ಹೆಂಡತಿ ಇದ್ದಾರೆ. ಹಾಗಾಗಿ ನಾನು ಪೊಲೀಸ್ ಅಧಿಕಾರಿಯಲ್ಲಿ ಈ ಮಹಿಳಾ ಪೇದೆಗಳಲ್ಲಿ ಹೇಳುದು, ನಿಮ್ಗೆ ಏನಾದ್ರೂ ತೊಂದರೆ ಆದಲ್ಲಿ, ನಿಮಗೇನಾದ್ರೂ ತೊಂದರೆ ಆದಲ್ಲಿ ನಾವು ನಿಮ್ಮೊಂದಿದ್ದೇವೆ. ಯಾಕೆಂದ್ರೆ ಯಾರು ಕೊಟ್ಟ ಹಣಕ್ಕೆ ಬಗ್ಗದೆ, ಯಾರದು ಒತ್ತಡಕ್ಕೆ ಮಣಿಯದೆ ಈ ಒಂದು ಜವಾಬ್ದಾರಿಯನ್ನು ನೀವು ತಗೊಳ್ಬೇಕು ಅಂತ ಪೊಲೀಸ್ ಇಲಾಖೆಯಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಹೋರಾಟಗಾರರಲ್ಲಿ ನಾನು ಕೊನೆಯದಾಗಿ ವಿನಂತಿ ಮಾಡುದು, ಇವರು ಹೇಳಿದಾಗೆ ಪ್ರತಿಯೊಂದು ವೇದಿಕೆಯಲ್ಲಿ ನಾನು ತಾಯಿಯಾಗಿ ಹೇಳ್ತಾ ಇದ್ದೇನೆ, ಪ್ರಾರ್ಥನೆ ಮಾಡಿ ಅಂತ. 100ಕ್ಕೆ 100 ಪ್ರತಿ ಒಬ್ಬರ ಮನೆಯಲ್ಲಿ ಸಹ ಪ್ರಾರ್ಥನೆ ಆಗ್ತಾ ಉಂಟು. ನಾವು ದೇವಸ್ಥಾನಕ್ಕೆ ಹೋಗುವಾಗ ಸಹ ಮೊದಲು ನಮ್ಗೆ ಅಲ್ಲಿ ಬರುವುದು ಸೌಜನ್ಯನಿಗೆ ನ್ಯಾಯ ಕೊಡಿ ಅಂತ ಪ್ರಾರ್ಥನೆ. ಹಾಗಾಗಿ ಇನ್ನೂ ನಾನು ಹೇಳ್ತಾ ಇದ್ದೇನೆ, ನಿಮ್ಮ ಪ್ರಾರ್ಥನೆಯಿಂದ ಇಷ್ಟು ಮುಂದೆ ಹೋಗಿದೆ, ಮಹೇಶಣ್ಣನ ಕೈ ಹಿಡ್ದಿದೆ. ಹಾಗಾಗಿ ಎಲ್ಲರಲ್ಲಿ ನಾನು ಹೇಳುದು, 2 ಹೊತ್ತು ದೀಪ ಇಡುವಾಗ ಸೌಜನ್ಯನ ಮುಖ ನಿಮ್ಮ ಮುಂದೆ ಬರ್ಲಿ, ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕಂತ ಆ ಒಂದು ಪ್ರಾರ್ಥನೆ ತಮ್ಮಲ್ಲಿರ್ಲಿ. ಎಣ್ಣೆ ಬತ್ತಿಯಿಂದ ನಮ್ಗೆ ಸಾಧ್ಯ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ವೇಳೆ ಆ ಎಣ್ಣೆ ಬತ್ತಿಯಿಂದ ಸಾಧ್ಯ ಆಗದಿದ್ರೆ ತಾಯಿಯಾಗಿ ಹೇಳ್ತಾ ಇದ್ದೇನೆ, ಎಣ್ಣೆ ಬತ್ತಿಯ ಒಟ್ಟಿಗೆ ದೊಣ್ಣೆ ಮತ್ತು ಕತ್ತಿ ಹಿಡ್ಲಿಕ್ಕೂ ನಾವು ರೆಡಿ ಇರಬೇಕು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಪ್ರತಿಯೊಂದು ಮನೆಯಲ್ಲಿಯೂ ನಾವು ಚಿಕ್ಕದಿರುವಾಗದಿಂದಲೂ ಮಂಜುನಾಥನ ಫೋಟೋನ ಮುಂದೆ ಮಾತನಾಡದ ಮಂಜುನಾಥನ ಫೋಟೋ ಹಾಕಿ ಕೊಡ್ತಾ ಇದ್ರು. ಆದ್ರೆ 12 ವರ್ಷದಲ್ಲಿ ಒಂದು ಬದಲಾವಣೆ ಆಗ್ತದೆ. ನಮ್ಮ ಸೌಜನ್ಯನ ಶಕ್ತಿ ಎಲ್ಲಿ ಮುಟ್ತದೆ ಹೇಳಿದ್ರೆ, ಈ ಮಾತನಾಡದ ಮಂಜುನಾಥನ ಫೋಟೋ ಪ್ರತಿ ಮನೆಯಿಂದ ಹೋಗಿ ಸೌಜನ್ಯನ ಫೋಟೋ ಪ್ರತಿ ಮನೆಯಲ್ಲಿ ಆರಾಧಿಸುವಂತ ಶಕ್ತಿ ಆಗ್ತದೆ ಅಂತ ಈ ತಾಯಿಯಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಟ್ಟು, ನಾನೇನಾದ್ರೂ ಈ ವೇದಿಕೆಯಲ್ಲಿ ಜಾಸ್ತಿ ಮಾತಾಡಿದ್ರೆ ನನ್ನನ್ನು ಕ್ಷಮಿಸಬೇಕು. ಸೇರಿದಂತಹ ಎಲ್ಲ ಹೋರಾಟ ಬಂಧು ಮಿತ್ರರಲ್ಲಿ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಇನ್ನೊಮ್ಮೆ ಮನವಿ ಮಾಡ್ತಿದ್ದೇನೆ, ಪ್ರತಿ ವೇದಿಕೆಯಲ್ಲಿ ನೀವು ನನಗೆ ಗೊತ್ತಿಲ್ಲ ಎಲ್ಲರನ್ನು ಗಣ್ಯ ವ್ಯಕ್ತಿಗಳು ಗಣ್ಯ ವ್ಯಕ್ತಿಗಳು ಅಂತ ಹೇಳ್ತಾ ಇದ್ದೀರಿ. ಆದ್ರೆ ನಾವ್ ಯಾರು ಗಣ್ಯ ವ್ಯಕ್ತಿಗಳಲ್ಲ, ನಿಮ್ಮಾಗೆ ಹೋರಾಟಗಾರರು. ನೀವು ಇಲ್ಲಿ ಕೂತು ಹೋರಾಟ ಮಾಡ್ತಿದ್ದೀರಿ. ಮಹೇಶ್ ಅಣ್ಣ ಮುಂಚೂಣಿಯ ಹೋರಾಟಗಾರ, ನಾವೆಲ್ಲ ಸೌಜನ್ಯನ ಹೋರಾಟಗಾರರು. ಹಾಗಾಗಿ ಪ್ರತಿಯೊಂದು ಕಡೆಯಲ್ಲಿ ಗಣ್ಯ ವ್ಯಕ್ತಿಗಳು ಗಣ್ಯ ವ್ಯಕ್ತಿಗಳು ಅಂತ ಹೇಳುವ ಅವಶ್ಯಕತೆ ಇಲ್ಲ ಅಂತ ಹೇಳುತ್ತಾ ನನ್ನ ಮಾತಿಗೆ ಚುಕ್ಕೆ ಇಡ್ತಿದ್ದೇನೆ. ಬೋಲೋ ಭಾರತ್ ಮಾತಾ ಕಿ.